ಬಸೆಟ್ಟಿ, ಬಸೆಟ್ಟಿ, ಏನು ಕೆಲಸ ಮಾಡುತ್ತಿದ್ಯಪ್ಪ?
ಏನಿಲ್ರಿ ಸೌಕರ್ಯ, ಇದನ್ನ ಒಂದ್ ಸ್ವಲ್ಪ ಲೆಕ್ಕದ ಬುಕ್ಕ ನೋಡ್ಕೋತ ಇದ್ದೀನ್ರಿ.
ಈ ತಿಂಗಳಿನಲ್ಲಿ ಸಾಲ ಕೊಟ್ಟವರ ಎಲ್ಲ ಲೆಕ್ಕಪತ್ರಗಳನ್ನ ಸರಿಪಡಿಸಿಟ್ಟಿದ್ದೇನಪ್ಪ?
ಎಲ್ಲ ಲೆಕ್ಕಪತ್ರ ಸರಿ ಮಾಡೀನ್ರಿ. ಅವಂದು ರಮೇಶಿಂದ 1,000 ರೂಪಾಯಿ ಒಟ್ಟ ಲೆಕ್ಕ ತೋಲ್ದಾಗೈತೆ ನೋಡ್ರಿ. ಒಟ್ಟ ಈ ಸಿದ್ಧ ಮಹಾದೇವಪ್ಪಂದದ್ರಿ.
ಬಸೆಟ್ಟಿ, ಕೊಟ್ಟದ್ದಂತೂ ಆಯ್ತು, ಅವನು ಇನ್ನೂ ಆ ಸಾಲವನ್ನ ತೀರಿಸಿ ಹೋಗಲಿಲ್ಲವೇ?
ಅವ್ ಕೊಟ್ಟಿದ್ರ ನಾ ಯಾಕಿದ್ರ ಮುಚ್ಚಿಟ್ರಿ? ಕೊಟ್ಟಿದ್ರ ಬರದ್ ಇಟ್ಟು ಬಿಡ್ತಿದ್ನಿಲ್ರಿ ದನಿಯಾರ.
ಬಸೆಟ್ಟಿ, ಬೇಗನೆ ಹೋಗಿ ಆ ಮಹಾದೇವನನ್ನು ಕರೆದುಕೊಂಡು ಬಾ. ತಮ್ಮಂದಿರನ್ನು ಓದಿಸಿ ಬಹಳ ಸೊಕ್ಕಿನಿಂದ ಮೆರೆಯುತ್ತಿದ್ದಾನೆ.
ಹೋಗಿ ಕರ್ಕೊಂಬಂದ್ಬಿಡ್ತೀನಿ ಗಪ್ರಿ. ಅವ ಬಂದ್ ನೋಡ್ರಿ ಇಲ್ಲೇ ನೆನಸ್ಕೊಡ್ದ ದೇವ್ರಂತ ಮನುಷ್ಯ.
ನಮಸ್ಕಾರ ಸಾವುಕಾರ್ರಿ.
ಬೆಂಕಿ ಹಾಕು ನಿನ್ನ ನಮಸ್ಕಾರಕ್ಕೆ. ಆ ಶೇಂಗಾದ ಬೆಳೆಗೆ ಆ 1 ಲಕ್ಷ ರೂಪಾಯಿ ಸಾಲವನ್ನು ತೀರಿಸಿ ಕೊಟ್ಟು ಹೋಗುತ್ತೇನೆಂದು ಹೇಳಿ ಇನ್ನೂ ತೀರಿಸಿಲ್ಲವೆಂದರೆ ಎಷ್ಟು ಸೊಕ್ಕು ಬಂತೋ ನಿನಗೆ? ಈ ಸಾಹುಕಾರನ ಗಂಟೆಂದ್ರೆ ನಿನಗೆ ಹರಾಮದ ಗಂಟೆ ಎಂದು ತಿಳಿದುಕೊಂಡಿರುವೆಯಾ?
ಸಾವುಕಾರ್ರಿ, ಅಂತಹ ಕೆಟ್ಟ ಗುಣದ ಮನುಷ್ಯ ನಾನಲ್ಲ ಸಾವುಕಾರ್ರಿ. ಏನೋ ನನ್ನ ಬಾಳಿನಲ್ಲಿ ಎಡವು ತೊಡಗುಗಳು ಬಂದು ಅದಕ್ಕಾಗಿ ಸ್ವಲ್ಪ ತಡವಾಯಿತು, ಕ್ಷಮಿಸಿರಿ.
ಹೀಗೆ ಎಲ್ಲರನ್ನು ಕ್ಷಮಿಸಿ ಕ್ಷಮಿಸಿ ನನ್ನ ಸಿರಿವಂತಿಕೆಯನ್ನೇ ಹಾಳು ಮಾಡಿಕೋ ಎನ್ನಂತಾಯ್ತಲ್ಲ ಈ ನಿನ್ನ ಮಾತಿನ ಅರ್ಥ. ಹೆಚ್ಚಿಗೆ ಮಾತು ಬೆಳೆಸದೆ ನಾ ಕೊಟ್ಟ ಸಾಲವನ್ನ ತೀರಿಸಿ ಹೋಗಿ ಬಿಡು ಇಲ್ಲಿಂದ.
ಸಾವುಕಾರ್ರಿ, ಈ ಬಡವನ ಬಡ್ಡಿ ಸಾಲ ವ್ಯವಹಾರ ಇಷ್ಟಕ್ಕೆ ನಿಲ್ಲಿಸಬೇಡಿ. ಇನ್ನು ನನ್ನ ತಮ್ಮಂದಿರು ಓದುವರಿದ್ದಾರೆ. ಕರ್ಣಾಮೂರ್ತಿಗಳ ತಾವೇ ಹೀಗೆ ಕರುಳು ಹಿಚ್ಚುಕುವಂತ ಮಾತನಾಡಿದರೆ ನನ್ನ ತಮ್ಮಂದಿರ ಓದು ನಡು ನೀರಿನಲ್ಲಿ ಮುಳುಗಿ ಹೋಗುತ್ತದೆ ಸಾವುಕಾರ್ರೆ, ನಡು ನೀರಿನಲ್ಲಿ ಮುಳುಗಿ ಹೋಗುತ್ತದೆ. ನಿಮಗೆ ನನ್ನ ಆಸ್ತಿಯನ್ನಾದರೂ ಬರೆದುಕೊಟ್ಟು ನಿಮಗೆ ಋಣಮುಕ್ತನಾಗುತ್ತೇನೆ. ಇನ್ನೂ ಸ್ವಲ್ಪ ಹಣದ ಸಹಾಯ ಮಾಡಿ ಸಾವುಕಾರ್ರೆ, ಹಣದ ಸಹಾಯ.
ಆಗೋದಿಲ್ಲ, ಸುಮ್ಮನೆ ನನ್ನನ್ನು ಕಾಡಬೇಡಿ, ಸುಮ್ಮನೆ ಹೊರಟು ಹೋಗಿಬಿಡಿ ಇಲ್ಲಿಂದ.
ಸಾವುಕಾರ್ರೆ, ಹಾಗಂದರೆ ಹೇಗೆ ಸಾವುಕಾರ್ರೆ?
ತಮ್ಮ ಮಾದೇವಪ್ಪ, ಯಾಕೆ ಬೇಕೋ ಬಡ್ರಿಗೆ ಅಡಿಗೆ ಜಾತ್ರೆ? ಅವನು ರಗಡ್ ಕನ್ನಡ ಸಾಲಿ ಇದಾವ. ಅವನು ಹಾಲ, ಅಕ್ಕಿ, ಅನ್ನ, ಮೊಟ್ಟೆ ಎಲ್ಲ ಕೊಡ್ತಾರ. ಹೊಟ್ಟಿ ತುಂಬ ತಿಂದ ಆರಾಮ್ ಮಕ್ಕಳ ತಮ್ಮಗೊಂದು ಸಾಲಿ ಕಲ್ಸೋದು ಬಿಟ್ಟು ಕ್ಯಾಶಿಂದ ಅವನವನ ಉದ್ ನೀರಿಗೆ ಜಗುತ್ತೀರಪ್ಪ ನೀವು.
ಏ ಗುಮಾಸ್ತ, ಹಣ ಕೊಡುವುದಾದರೆ ಕೊಟ್ಟು ಬಿಡಬೇಕು, ಇನ್ನೊಬ್ಬರ ಮಕ್ಕಳಿಗೆ ಆಪಾದನೆ ಕೊಡಬಾರದು.
ರಮೇಶ, ನಿನಗೇಕೆ ಬೇಕೋ ಈ ವ್ಯವಹಾರದ ವಿಷಯ?
ಏನು ಮಾತನಾಡುತ್ತಿದ್ದೀಯಪ್ಪ ನೀನು? ನಿನಗೇಕೆ ಬೇಕು ಈ ವಾರದ ವಿಷಯ ಅಂತ ಹಾಗೆ ಗದರಿಸಿ ಬಿಡ್ತೀಯಲ್ಲ. ಬಡವರ ಬದುಕುವ ದಾರಿ ಸ್ವಲ್ಪನಾದರೂ ತಿಳಿದುಕೊಂಡಿರುವೆ ನೀನು? ಬರೀ ನಿಮ್ಮ ಶ್ರೀಮಂತಿಕೆ ಅಮಲಿನಲ್ಲಿ ಮರೆತು ಹೋಗಿವೆ ಹೊರತು ಎಲ್ಲರೂ ಸರಿ ಸಮಾರಂದ್ರು ಮಾತ್ರ ತಿಳಿದುಕೊಂಡಿಲ್ಲ.
ಬಾಯಿ ಮುಚ್ಚು ಕತ್ತೆ. ಇಂತಹ ಬಡ ಬಿಕಾರಿಗಳ ಎದುರಿಗೆ ನನಗೆ ಎದುರು ವಾದಿಸುತ್ತೀಯ? ನಿನ್ನನ್ನ ಹುಟ್ಟಲಿಲ್ಲ ಎಣಿಸಿ ಬಿಡುತ್ತೇನೆ.
ತಂದೆಯ ಕೈಯಲ್ಲಿ ಮಗನ ಮರಣ ಬಂದಿದ್ದರೆ ಅದು ಎಂತ ಕೆಲಸ ಅನ್ನುವುದು ಸಹ ತಿಳಿದುಕೊಂಡಿಲ್ಲಪ್ಪ ನೀವು, ತಿಳಿದುಕೊಂಡಿಲ್ಲ. ಬರೀ ನಿಮ್ಮ ಶ್ರೀಮಂತಿಕೆ ಅಮಲಿನಲ್ಲಿ ಮರೆತು ಹೋಗಿರುವಿ. ಎಲ್ಲರೂ ನಮ್ಮ ಸರಿ ಸಮಾನರಂತರು ಮಾತ್ರ ತಿಳಿದುಕೊಂಡಿಲ್ಲ. ಅಪ್ಪ, ಅವನ ಪರವಾಗಿ ನಾನು ಮಾತನಾಡುತ್ತಿದ್ದೇನೆ. ಅವನಿಗೆ ಹಣ ಎಷ್ಟು ಬೇಕೋ ಅಷ್ಟು ಕೊಟ್ಟು ಕಳಿಸಿಬಿಡಿ, ಅದು ಪುಣ್ಯದ ಕೆಲಸ.
ರಮೇಶ, ತಂದೆಯ ಆಜ್ಞೆಯಂತೆ ನಡೆದುಕೊಳ್ಳಬೇಕಾಗಿರುವುದು ಮಗನಾದ ನಿನ್ನ ಕರ್ತವ್ಯ. ಇವರಿಗೆ ನಾನು ಸಾಲ ಕೊಡುತ್ತಾ ಬಂದದ್ದು ಗುಡ್ಡದೆತ್ತರಕ್ಕೆ ಬೆಳೆದು ನಿಲ್ಲ ಹತ್ತಿದೆ. ಇವರು ನಾಳೆ ಸಾಲ ಕೊಟ್ಟವರು ಯಾರು ಎಂದು ನನ್ನನ್ನು ಪ್ರಶ್ನಿಸಿದರೆ ಮಗನಾದ ನಿನ್ನ ಕೈಯಲ್ಲಿ ತಿರುಪೆಯ ಬಟ್ಟಲು ಕೊಡಬೇಕಾಗುತ್ತದೆ ರಮೇಶ, ತಿರುಪೆಯ ಬಟ್ಟಲು ಕೊಡಬೇಕಾಗುತ್ತದೆ.
ಸಾವುಕಾರ್ರೆ, ತಿರುಗಿ ಬೀಳುವಂತ ಕೆಟ್ಟ ಮನುಷ್ಯ ನಾನಲ್ಲ ಸಾವುಕಾರ್ರೆ. ನನ್ನ ಮೇಲೆ ವಿಶ್ವಾಸ ಇರದಿದ್ದರೆ ತೆಗೆದುಕೊಳ್ಳಿ ಈ ನನ್ನ ಹೊಲದ ಕಾಗದ ಪತ್ರವನ್ನು. ನಾನು ಸಾಲ ಕೊಟ್ಟರೆ ಮುಕ್ತನಾದ ಬಳಿಕ ನನಗೆ ನನ್ನ ಆಸ್ತಿಯನ್ನು ಬಿಟ್ಟು ಕೊಡುವಂತಿರಿ. ಇಲ್ಲವಾದರೆ ಈ ಇಡೀ ನನ್ನ ಸರ್ವ ಆಸ್ತಿಯನ್ನೇ ನಿಮ್ಮಂತೆ ಮಾಡಿಕೊಂಡು ಬಿಡಿ.
ಬಸೆಟ್ಟಿ, ತೆಗೆದುಕೋ ಈ ಕಾಗದ ಪತ್ರಗಳನ್ನ, ಆ ಮಹಾದೇವನ ಹತ್ರ ಸಹಿ ಮಾಡಿಸಿಕೊಂಡು ಬಿಡು.
ತೆಗಿ ತೆಗಿ, ಸಹಿ ಮಾಡ್ಬಾ ಇಲ್ಲಿ. ಹ್ಞೂ, ಬಂದು ಬಿಡ್ತೀರಪ್ಪ ಬಾ ಅಂತು ಹೆಬ್ಬಟ್ಟ ಕಲೀರು. ತಾಮ್ಗಳು ನಾಟಕ ಕಲ್ಸೋದಲ್ಲ, ನೀವು ಕಲಿಬೇಕು ಸಾಲಿ. ಒತ್ತಲ್ಲಿ ಒತ್ತಿ ಬಿಡೋದು ತಗೋ. ಏನು ದನಿಯಾರ ತಗೋರಿ ಇವ್ ನಾಟ ಕ್ಯಾಶ್ ಇವನು. ಅವು ಬರೋಲು ಪಟ್ನ.
ಮಹಾದೇವ, ಇಲ್ಲೇ ಈ ಹಣವನ್ನ ಸರಿಯಾಗಿ ಎಣಿಕೆ ಮಾಡಿಕೊಂಡು ಹೋಗಿಬಿಡು.
ಆಯಿತು ಸಾವುಕಾರೆ, ಈ ನನ್ನ ಜನ್ಮವಿರುವ ತನಕ ನಿಮಗೆ ಚಿರಋಣಿಯಾಗಿ ಇರುತ್ತೇನೆ ಸಾವುಕಾರೆ. ನಾನಿನ್ನು ಹೋಗಿ ಬರುತ್ತೇನೆ ಸಾವುಕಾರೆ, ನಾನು ಇನ್ನು ಹೋಗಿ.
ಮಾದೇವಣ್ಣ, ಹಣದ ಬಳಕೆಯಲ್ಲಿ ಮಿತವಿರಲಿ, ಶ್ರೀಮಂತರೊಂದಿಗೆ ಹಿತವಿರಲಿ. ಸಾಹುಕಾರರು ಕೇಳಿದಾಗ ಕೇಳಿದಷ್ಟು ಹಣ ಕೊಡುತ್ತಾರೆಂದು ಹಾಗೆ ತಮ್ಮಂದರಿಗೆ ಕೊಡಬೇಡಿ. ಕೊಡುವ ಮುನ್ನ ಸ್ವಲ್ಪ ವಿಚಾರಿಸಿ ಕೊಡಿ, ತಿಳಿಯಿತೆ?
ಆಯಿತು ಸಾವುಕಾರೆ, ಹಾಗೆ ಮಾಡುತ್ತೇನೆ. ನಾನಿನ್ನು ಬರುತ್ತೇನೆ.
ಅಪ್ಪ, ಇವತ್ತು ನನ್ನ BA 2ನೇ ವರ್ಷದ ರಿಸಲ್ಟ್ ಇದೆ. ನಾನು ಅಲ್ಲಿಗೆ ಅರ್ಜೆಂಟ್ ಹೋಗಬೇಕು. ಅದಕ್ಕಾಗಿ ನನಗೆ ಸ್ವಲ್ಪ ಖರ್ಚಿಗೆ ದುಡ್ಡು ಬೇಕಾಗಿದೆ. ನಾನು ಬರುವುದು ಸ್ವಲ್ಪ ತಡವಾಗುತ್ತದೆ ಅಪ್ಪ.
ಹೀಗೆ ಕೇಳು ರಮೇಶ, ನನಗಾದರೂ ಯಾರಿದ್ದಾರೆ? ನೀನೊಬ್ಬನೇ ಗಂಡು ಮಗ, ಪ್ರೇಮಾಳೊಬ್ಬಳೇ ಹೆಣ್ಣು ಮಗಳು. ನನ್ನ ಆಸ್ತಿ ಅಂದ್ರು ನೀವೇ, ಅಂತಸ್ತಂದ್ರೇನೆ. ಹಾ ಬಸೆಟ್ಟಿ, ಇವನಿಗೆ 1 ಲಕ್ಷ ರೂಪಾಯಿ ಹಣವನ್ನ ಕೊಟ್ಟು ಕಳಿಸಿಬಿಡು.
ಅಪ್ಪ, ಅಷ್ಟೊಂದು ಹಣ ನಾನೇನು ಮಾಡಲ್ಲಪ್ಪ.
ಹತ್ತಿರವಿರಬೇಕಪ್ಪ, ಸಮಯ ಬಂದಾಗ ಬೇಕಾಗುತ್ತದೆ. ಪ್ರೇಮ, ಅಮ್ಮ ಪ್ರೇಮ,
ಬಂದೆ ಅಪ್ಪ.
ನಿಮ್ಮಣ್ಣ ರಿಸಲ್ಟ್ಗೆಂತೂ ಧಾರವಾಡಕ್ಕೆ ಹೊರಟಿದ್ದಾನೆ. ಅವನ ಬ್ಯಾಗನ್ನ ಸಿದ್ಧ ಮಾಡಿಸಿಕೊಂಡು ಬಾರಮ್ಮ.
ಅಪ್ಪ, ಕ್ಲಾಸ್ನಿಂದ ಈಗ ತಾನೇ ಬಂದಿದ್ದೇನೆ. ಸ್ವಲ್ಪ ಡ್ರೆಸ್ ಚೇಂಜ್ ಮಾಡಿಕೊಂಡು ರೆಡಿ ಮಾಡಿಕೊಂಡು ತರುತ್ತೇನೆ.
ರಮೇಶ, ಓದುವುದರ ಜೊತೆಗೆ ಶಿಸ್ತಿನಿರಂದಿರಬೇಕು. ಸಾಹುಕಾರ ಸಿದ್ದಪ್ಪನ ಮಗನೆಂದರೆ ಆ ಕ್ಲಾಸ್ ಮಾಸ್ತರ್ ಕೂಡ ಬಾಯಿ ಮೇಲೆ ಬೆರಳಿಟ್ಟುಕೊಂಡು ನೋಡುವಂತಿರಬೇಕು, ತಿಳಿಯುತ್ತೆ?
ಆಯ್ತಪ್ಪ.
ನೋಡು ರಮೇಶ, ಮಹಾದೇವ ತನ್ನ ಕೈಯಲ್ಲಿ ಕಾಸಿರದಿದ್ದರೂ ತನ್ನ ಆಸ್ತಿಯನ್ನೆಲ್ಲ ಬರೆದುಕೊಟ್ಟು ತನ್ನ ತಮ್ಮಂದಿರನ್ನ ಓದಿಸುತ್ತಿದ್ದಾನೆ. ಅದಕ್ಕಾಗಿ ನೀನು ಅವನ ತಮ್ಮಂದಿರಿಗಿಂತ ಯಾವುದರಲ್ಲೂ ಒಂದು ಹೆಜ್ಜೆ ಮುಂದಿರಬೇಕು. ಹಣ ಬೇಕಾದಷ್ಟು ಖರ್ಚಾಗಲಿ, ಕೊಡುವುದು ನಿನ್ನ ಕೆಲಸ, ಓದುವುದು ನಿನ್ನ ಕೆಲಸ, ಸರ್ಕಾರಿ ಮನುಷ್ಯನನ್ನಾಗಿ ಮಾಡುವುದು ನನ್ನ ಕೆಲಸ.
ಅಪ್ಪ, ಸರಸ್ವತಿಯ ವರದ ಹಸ್ತ ಸದಾ ಈ ನಿನ್ನ ಮಗನ ಮೇಲಿರುವಾಗ ನಾನೆಂದಿಗೂ ಓದು ನಿಲ್ಲಿಸುವುದಿಲ್ಲ. ನಿನ್ನ ಮಾತಿನಂತೆ ನಾನು ಎಂದಿಗೂ ಓದು ನಿಲ್ಲಿಸುವುದಿಲ್ಲ. ಶ್ರೀ ಮಾರುತೇಶ್ವರ ಕೃಪಾ ಆಶೀರ್ವಾದ ನನ್ನ ಮೇಲಿರುವಾಗ ನ್ಯಾಯ ಅನ್ಯಾಯವನ್ನು ಒಂದು ತಕ್ಕಡಿಯಲ್ಲಿಟ್ಟು ತೂಗಿ ನೋಡುತ್ತೇನಪ್ಪ. ಈ ಮಾತು ಸತ್ಯ, ಈ ಮಾತು ಸತ್ಯ.
ಪ್ರೇಮ,
ಅಪ್ಪ, ತೆಗೆದುಕೊಳ್ಳಿ ಕಾಫಿ.
ಕಾಫಿ ಬೇಡಮ್ಮ, ಈಗ ಅವನ ಬ್ಯಾಗನ್ನು ರೆಡಿ ಮಾಡಿಕೊಂಡು ಬಾ ರಮೇಶನ್.
ಅಪ್ಪ, ಅವನು ಇವತ್ತು ಏಕೋ ಕೆಲಸಕ್ಕೆ ಬಂದಿಲ್ಲ.
ಅಲ್ಲ ಬಡ್ಡಿ ಮಗನೇ, ಈ ವಾರದಲ್ಲಿ ಒಟ್ಟು ಸರಿಯಾಗಿ ಕೆಲಸಕ್ಕೆ ಬರ್ತಾ ಇಲ್ಲ. ಇರಲಿ, ನಾ ಬರಲಿ ನಾಳೆ ಆ ನನ್ನ ಬಡ್ಡಿ ಮಗ.
ಇರ್ಲಿ ಬಿಡಪ್ಪ, ನಾನೇ ತೆಗೆದುಕೊಂಡು ಹೋಗುತ್ತೇನೆ.
ತಡಿ ತಡ್ರಿ ಸಾಕೋರ, ಎದಕ್ಕೆ ಇಟ್ಕೊಂಡ್ರಿ ಅಪ್ಪ ನಮ್ಮನ್ನ ಪಗಾರ ಕೊಟ್ಟ? ನಾ ಹೋಗಿ ಇಟ್ಟು ಬರ್ತೀನಿ ನಿಂದ್ರಿ, ಸುಟ್ಗೇಸ್ ತೊಗೊಂಡು.
ಗುಮಾಸ್ತರೇ, ವಯಸ್ಸಾದ ಹಿರಿಯರಾದ ನೀವು ಈ ಕೆಲಸಕ್ಕೆ ಕೈ ಹಾಕಬೇಡಿ, ನಾನೇ ತೆಗೆದುಕೊಂಡು ಹೋಗುತ್ತೇನೆ. ಆಯ್ತೇ? ನನಗೆ ಆಶೀರ್ವಾದ ಮಾಡಿಯಪ್ಪ.
ಅಲ್ರಿ, ಎಂತ ಒಳ್ಳೆ ಮಗನ ಹಡಿದಿರಿ ದನಿಯಾರ. 10 ಅಡಿಗಿಂತ ಇಂಥದೊಂದು ಮುತ್ತಿನಂಥದ್ದು ಹಡಿದು ಭಾಳ ಒಳ್ಳೇದ್ ನೋಡ್ರಿ.
ಬಸೆಟ್ಟಿ, ಅದನ್ನೇ ನಾನು ನಿನಗೆ ಹೋಗಿ ಹೇಳ್ತಾ ಹೇಳ್ತಾ ಹೋಗ್ತಿದ್ದೆ, 10 ಮಕ್ಕಳನ್ನು ಹೊಡೆಯುವುದಕ್ಕಿಂತ ಇಂತಹ ಒಬ್ಬ ಮುತ್ತಿನಂಥ ಮಗನನ್ನು ಹೊಡೆಯಬೇಕು ಅಂತ.
ನಿಮ್ಮ ಮಾತು ಕರೆ ಐತ್ರಿ ಅಪ್ಪ, ನಿಮ್ಮ ಮಾತು ಕರೆ ಐತಿ. ಅವರು ಅಂತಿಂತ ವಸ್ತು ಅಲ್ರಿ, ನಿಮ್ದಲ್ರಿ ಅಪ್ಪ, ಅದು ನಿಮ್ಮ ರಕ್ತನಲ್ಲ ಅದ.
ಅಂದಾಗ ಈ ಸಾಹುಕಾರನ ಎದೆ ತಟ್ಟಿ ನಿಲ್ಲುವ ಗಂಡು ಈ ಸುತ್ತು 7 ಹಳ್ಳಿಗಳಲ್ಲೂ ಯಾರೂ ಇಲ್ಲ.
ಹಾ, ಅಲ್ಲೆಲ್ಲಿ ಇರ್ತಾನ್ರಿ, ಎಲ್ಲಿಂದ ಬರ್ತಾನೆ ಅಂತ ಗಂಡ?
ಬಸೆಟ್ಟಿ,
ಮಾತು ಬರೀ ಪುಕ್ಷೆಟ್ರಿ ಅಪ್ಪ, ನಮ್ಮೊಬ್ರಿ ಪಶೆಟ್ರು ಪುಕ್ಷೆಟ್ ನಮ್ಮೊಬ್ರಿ.
ಗುಮಾಸ್ತ್ರಿ, ನಮ್ಮ ಮನೆ ವಿಷಯ ನಿಮಗೇಕೆ ಬೇಕು? ನಿಮ್ಮ ಕೆಲಸ ಎಷ್ಟಿದೋ ಅಷ್ಟೇ ಮಾಡಿ.
ಓಕೆ ಓಕೆ ಓಕೆ,
ಅಪ್ಪ, ನಾನು ಸ್ವಲ್ಪ ನನ್ನ ಗೆಳತಿಯರೊಂದಿಗೆ ಹೊರಗಡೆ ಹೋಗಿ ಸುತ್ತಾಡ್ಕೊಂಡು ಬರ್ತೇನಪ್ಪ.
ಆಯ್ತು ಹೋಗಿ ಬರಮ್ಮ. ಬಸೆಟ್ಟಿ, ನೀನಿನ್ನು ಮನೆಗೆ ಹೋಗು, ನಾಳೆ ಸ್ವಲ್ಪ ಬೇಗನೆ ಬಾ.
ಆಯ್ತು ಆಯ್ತು ರೀ. ಏನಿಲ್ರಿ ಇವತ್ತು?
ಬಸೆಟ್ಟಿ ನುಡಿದ ವಾಣಿ ನಿಜವಾಗಬಹುದೇ? ಛೇ ಛೇ, ಅದೆಂದಿಗೂ ಸಾಧ್ಯವಿಲ್ಲ. ನನ್ನ ಮಗನೆಂದಿಗೂ ನನಗೆ ಎದುರು ನಿಲ್ಲುವನಲ್ಲ. ನಾನು ತೋರಿಸಿಕೊಟ್ಟ ದಾರಿಯಲ್ಲಿಯೇ ನಡೆಯುತ್ತಾನೆ. ಈ ಮಾತು ಸತ್ಯ. ಸತ್ಯದ ಸುಳಿಗಾಳಿಯಲ್ಲಿ ಸುತ್ತು 7 ಹಳ್ಳಿಗಳೇ ಮುನ್ನುಗ್ಗಿ ನಡೆದರು ಈ ಸಾಹುಕಾರ ಸಿದ್ದಪ್ಪನ ಎದೆ ಗುಂಡಿಗೆ ಆಡಿಸಲು ಇನ್ನೂ ಯಾರಿಗೂ.
ಅಂತಹದ್ರಲ್ಲಿ ಈ ಹಾಗೇನಾದರೂ ಈ ನನ್ನ ಮಗ ನನಗೆ ಎದುರಾದರೆ, ಮಗನಾದರೂ ಅಷ್ಟೇ, ಮರ್ಕಟವಾದರೂ ಅಷ್ಟೇ, ಅಂದೇ ಈ ನನ್ನ ಸೇಡಿನ ಬೆಂಕಿಯಲ್ಲಿ ಹಾಕಿ ಸುಡದಿದ್ದರೆ ನನ್ನ ಹೆಸರು ಸಾಹುಕಾರ ಸಿದ್ದಪ್ಪನೇ ಅಲ್ಲ.